ಭಾಷಣಕಾರರು ವಿ. ನಾಗೇಂದ್ರ ಪ್ರಸಾದ್ ಸರ್ ಅವರು, ಖ್ಯಾತ ಸಿನಿಮಾ ಗೀತ ರಚನೆಕಾರರು ಹಾಗೂ ನಿರ್ದೇಶಕರು, ನಿಮ್ಮನ್ನು ಕುರಿತು ಮಾತಾಡಿ.
ಕನ್ನಡ ಮಾತಾಡ್ ಕನ್ನಡ ಉಸಿರಾಡ್ ನಂಜಿ, ಕನ್ನಡ ಮಾತಾಡ್ ಕನ್ನಡ ಉಸಿರಾಡ್ ನಂಜಿ, ಕನ್ನಡ ಸತ್ಯ ಕನ್ನಡ ನಿತ್ಯ ಕನ್ನಡ ಒಂದೇ ನಂಜಿ. ನಾನು ಕನ್ನಡಿಗ ಕನ್ನಡದ ಕಾವಲಿಗ, ನಾನು ಕನ್ನಡಿಗ ಕನ್ನಡಕ್ಕೆ ಕಾವಲಿಗ.
ಭಾರತ್ ಮಾತಾ ಕಿ
ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ಮಾತೆಗೆ, ಕನ್ನಡಕ್ಕೆ.
ವೇದಿಕೆಯಲ್ಲಿ ಉಪಸ್ಥಿತಿರುವ ನನ್ನ ಆತ್ಮೀಯ ಮಿತ್ರರು, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆಗಿರುವಂತಹ ಡಾಕ್ಟರ್ ಬಾಲಗುರುಮೂರ್ತಿಯವರೇ, ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಾನ್ಯ ಶಾಸಕರು ಡಾಕ್ಟರ್ ಎಚ್ ಡಿ ರಂಗನಾಥ್ ಅವರು ಈಗ ತಾನೇ ನಿರ್ಗಮಿಸಿದ್ದಾರೆ. ಬಹಳ ನೈತಿಕತೆಯ ಒಂದು ನಿದರ್ಶನವನ್ನು ನಮಗೆ ಪರಿಚಯ ಮಾಡಿಕೊಟ್ಟಂತ ಶ್ರೀ ಗುಬ್ಬಿಗೂಡು ರಮೇಶ್ ಅವರೇ, ಈಗ ತಾನೇ ತಮ್ಮ ಅಬ್ಬರಿಸಿದ ಕಂಠದಿಂದ ಅದ್ಭುತವಾಗಿ ನಮ್ಮನ್ನು ರಂಜಿಸಿದಂತ ಆತ್ಮೀಯ ಮಿತ್ರರು ಆದಂಥ ನಮ್ಮ ಗೋವಿಂದ ಸ್ವಾಮಿ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ತುಮಕೂರಿನ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಶ್ರೀ ಕೆ ಎಸ್ ಸಿದ್ದಲಿಂಗಪ್ಪನವರೇ, ನನ್ನ ಮತ್ತೊಬ್ಬ ಮಿತ್ರರು ಕುಣಿಗಲ್ ದಿನೇಶ್ ಅವರೇ, ಇನ್ನು ವೇದಿಕೆಯಲ್ಲಿರುವ ಅನೇಕ ಶಿಕ್ಷಣ ಇಲಾಖೆಯ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಹಿರಿಯರೇ, ನೆರೆದಿರುವ ಎಲ್ಲ ಅಧ್ಯಾಪಕ ವೃಂದದವರೇ, ಅಧ್ಯಾಪಕೇತರ ವರ್ಗದವರೇ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ ಮತ್ತು ಮಾಧ್ಯಮ ಮಿತ್ರರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆ ಕೈಜೋಡಿಸಿದ ಶಿಕ್ಷಣ ಇಲಾಖೆ ಇಂಥದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನ ಮಾಡಬಹುದು ಅನ್ನುವಂಥ ಆಲೋಚನೆಯನ್ನ ಜಾರಿಗೊಳಿಸಿರುವಂತಹ ಬಾಲಗುರುಮೂರ್ತಿ ಅವರಿಗೆ ದೊಡ್ಡ ಅಭಿನಂದನೆಗಳು. ಇಲ್ಲಿ ಎಷ್ಟು ಜನ ಡಾಕ್ಟರ್ ಆಗಬೇಕು ಅಂತಿದ್ರೆ ಕೈ ಎತ್ತಿ. ಇಂಜಿನಿಯರ್ ಆಗಬೇಕು ಅಂತ. ಎಷ್ಟು ಜನ ಹಾಡುಗಾರ ಆಗ್ಬೇಕು ಅಂತ ಓದ್ತಾ ಇದ್ದೀರಿ ಕೈ ಎತ್ತಿ.
ಹಾಡುಗಾರ ಆಗ್ಬೇಕು ಅಂತ. ಎಷ್ಟು ಜನ ಆಕ್ಟರ್ ಆಗ್ಬೇಕು ಅಂತ ಓದ್ತಾ ಇದ್ದೀರಿ? ನಾನು ಯಾಕೆ ಈ ಪ್ರಶ್ನೆ ಮಾತಾಡೋದು ಅಂದ್ರೆ, ನಮ್ಮ ಅಕಾಡೆಮಿಕ್ ಆದಂತ ಎಜುಕೇಶನ್ ಸಿಸ್ಟಮ್ ನಮ್ಮನ್ನ ಸಾಂಸ್ಕೃತಿಕವಾಗಿ ಬೆಳೆಯಲಿಕ್ಕೆ ಅಂತ ಯಾವ ಅಕಾಡೆಮಿಕ್ ಆದಂತ ವಿಚಾರಗಳು ಇಲ್ಲ. ನಮ್ಮನ್ನ ಡಾಕ್ಟರ್ ಮಾಡಲಿಕ್ಕೆ, ಇಂಜಿನಿಯರ್ ಮಾಡಲಿಕ್ಕೆ ಅಥವಾ ಇನ್ನೇನೋ ಅಧಿಕಾರಿಗಳನ್ನು ಮಾಡಲಿಕ್ಕೆ ನಮಗಿರುವಂತ ಓದು. ಆದ್ರೆ ಒಬ್ಬ ಸಾಹಿತಿಯನ್ನಾಗಿಸ್ಲಿಕ್ಕೆ ನಮ್ಮ ಅಕಾಡೆಮಿಕ್ ಎಜುಕೇಶನ್ ಅಲ್ಲಿ ಯಾವುದೇ ಪಾಠಗಳಿಲ್ಲ. ಆ ಎಲ್ಲ ಪಾಠಗಳನ್ನ ನಮ್ಮ ಮೇಷ್ಟ್ರುಗಳೇ ನಮ್ಗೆ ಹೇಳ್ಕೊಟ್ಟವರು ಮತ್ತು ಈ ಸಮಾಜ ನಮ್ಗೆ ಹೇಳ್ಕೊಟ್ಟಿದೆ. ನಾನೊಬ್ಬ ನಾಗಮಂಗಲದ ಹಳ್ಳಿಗಾಡಿನಿಂದ ಬಂದಂತವನು. ಈ ಭಾಗದಲ್ಲಿ ನನ್ನ ತುಂಬಾ ಇಲ್ಲೆಲ್ಲ ಓಡಾಡಿದ್ದೀನಿ, ಆಡಿದ್ದೀನಿ, ಕುಣಿದಿದ್ದೀನಿ. ಇದೇ ಬಿದ್ನಗೆರೆಯಲ್ಲಿ ನಮ್ಮ ದೊಡ್ಡಮ್ಮನ ಮನೆ. ಈ ಹಳ್ಳಿಗಾಡಿನಿಂದ ಬಂದು ಸರ್ಕಾರಿ ಶಾಲೆಯಲ್ಲಿ ಓದಿ, ರಾತ್ರಿ ಕಾಲೇಜಿನಲ್ಲಿ ಕಲಿತು, ಸಂಜೆ ಕಾಲೇಜಿನಲ್ಲಿ ಓದಿ, ಡಿಗ್ರಿ, ಮಾಸ್ಟರ್ ಡಿಗ್ರಿ ಪಡ್ಕೊಂಡು ಡಾಕ್ಟರೇಟ್ ಪಡ್ಕೊಂಡಂತವ್ನ. ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ವಿದ್ಯೆಗೆ ಇರುವ ಶಕ್ತಿ ಮತ್ತು ನಮ್ಮ ಮೇಷ್ಟ್ರುಗಳಿಗಿರುವ ಶಕ್ತಿ ಏನು ಗೊತ್ತಾ? ದ್ವಾಪರ ದಾಟುತ್ತ ಜೇನ ದನಿಯೊಳ ಹಾಡು ಇವತ್ತು ಅಷ್ಟು ದೊಡ್ಡ ಹಿಟ್ಟು. ಅದು ನನ್ನ 3000ದ ಚಿಲ್ಲರೆ ಹಾಡೋದು ಎಷ್ಟನೇ ಹಾಡು ನನಗೆ ನೆನಪಿಲ್ಲ. ಯಾವುದೇ ಸಕ್ಸಸ್ ಆದಾಗಲೂ ನಾನು ಹಿಂದೆ ತಿರುಗಿ ನೋಡಿದ್ರೆ, ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಕಾರಣ ನನ್ನ ಮೇಷ್ಟ್ರು. ಶಾಲೆಯಲ್ಲಿ ನಾನು ಬರಿತಾ ಇದ್ದಿದ್ದನ್ನ, ಏ ನೀನ್ ಚೆನ್ನಾಗಿ ಬರೀತೀಯ ಕಣ, ಪತ್ರಿಕೆ ಕಳಿಸೋ ಅಂದ್ರು. ಅವ್ರು ಹೇಳಿದ್ರಲ್ಲ, ನನ್ನ ಪದ್ಯ ಪತ್ರಿಕೆ ಪ್ರಿಂಟ್ ಮಾಡ್ತಾರ ಅಂತ ಸ್ವಲ್ಪ ಭಯ, ಆತಂಕ, ಒಂದು ರೀತಿ ಕುತೂಹಲದಲ್ಲಿ ಕಳಿಸದೆ ಪತ್ರಿಕೆಯಲ್ಲಿ ಪ್ರಿಂಟ್ ಆಗೋಯ್ತು. ಪತ್ರಿಕೆಯಲ್ಲಿ ಬಂದ್ಮೇಲೆ ಸ್ಕೂಲಲ್ಲಿ ನಾನೇ ಹೀರೋ. ನಾನು ಸ್ಕೂಲಲ್ಲಿ ಹೇಳ್ತಾ ಇರೋದು 9ನೇ ಕ್ಲಾಸಲ್ಲಿ ನನ್ನ ಪತ್ರಿಕೆಯಲ್ಲಿ ಬಂದಿದ್ದು, ನಾನು ಬರ್ದ ಪದ್ಯ. ಸ್ಕೂಲಲ್ಲಿ ನಾನೇ ಹೀರೋ. ಅವತ್ತು ನಮಗೆ ಅಂಟಿಕೊಂಡ ವಿದ್ಯೆ, ಮೇಷ್ಟ್ರು ಅವತ್ತು ಪ್ರೋತ್ಸಾಹ ಕೊಡದೇ ಇದ್ದಿದ್ರೆ ನಾನು ಇವತ್ತು ಇಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಹಾಗೆ ಅಧ್ಯಾಪಕರ ಎಷ್ಟು ಅವರ ಫಲ ಇದೆ. ನಮ್ಮ ಬಂಡವಾಳನೇ ಇಲ್ಲದೆ ಒಂದೇ ಒಂದ್ಸಲ ಬಂಡವಾಳ ಹಾಕಿ ಜೀವನ ಪೂರ್ತಿ ಉತ್ಪಾದನೆ ಮಾಡುವಂತ ಏಕೈಕ ವೃತ್ತಿ ಮೇಷ್ಟ್ರ ವೃತ್ತಿ. ಒಂದೇ ಸಲ ಬಂಡವಾಳ, ತಲೆಯಲ್ಲಿರೋದಷ್ಟೇ ಬಂಡವಾಳ. ಆ ಉತ್ಪಾದನೆ ಏನು ಅಂದ್ರೆ, ಪ್ರತಿ ವರ್ಷ ಭಾವಿ MLAನೋ, ಭಾವಿ ಮಿನಿಸ್ಟ್ರನೋ, ವಿಜ್ಞಾನಿನೋ, ಸಾಹಿತಿನೋ ಯಾರನ್ನೋ ಒಬ್ಬರನ್ನ ಉತ್ಪಾದನೆ ಮಾಡ್ತಾನೇ ಇರುವಂತ ವೃತ್ತಿ ಮೇಷ್ಟ್ರ ವೃತ್ತಿ. ಹಾಗೆ ಉತ್ಪಾದನೆ ಆಗಿ ನಿಂತಿರುವಂಥವ್ನು ನಾನು.
ಸಾಹಿತ್ಯಿಕವಾಗಿ ಬೆಳಿಬೇಕು. ಈಗ ಕ್ರೀಡಾ ಇಲಾಖೆ ಇದೆ, ಕ್ರೀಡೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಪೋರ್ಟ್ ಸಿಗುತ್ತೆ. ಈ ಸಾಹಿತ್ಯಿಕವಾಗಿ ಸಿಗುವ ಸಪೋರ್ಟ್ ತುಂಬಾ ಕಡಿಮೆ.
ಎಷ್ಟು ಗ್ರೀನ್ ಸಿಗುತ್ತೆ ಹಿಂದಕ್ಕೆ.
ಇನ್ನೊಂದು ವಿಷಯ ನಾವು ಹೇಳಬೇಕು, ಎಲ್ಲ ಮಕ್ಕಳಿಗೂ ಒಂದು ಸಾಂಸ್ಕೃತಿಕವಾಗಿ ಬೆಳೆಯುವಂತ ಮಕ್ಕಳಿಗೆ ತಲೆಯಲ್ಲಿ ಒಂದು ವಿಷಯ ಇದೆ. ಏನಂದ್ರೆ, ನಾನು ಸರಿಗಮಪ ಅಲ್ಲಿ ಬಂದ್ಬಿಡ್ಬೇಕು, ನಾನು ಅಲ್ಲಿ ಟಿವಿಲಿ ಕಾಣಿಸ್ಕೋಬೇಕು, ನಾನು ಅಲ್ಲಿ ಹೀಗೆ ಅವುಗಳನ್ನ ಒತ್ತಟ್ಟಿಗಿಟ್ಟುಬಿಟ್ಟು ಇವತ್ತು ಪರಿಸ್ಥಿತಿ ಹೇಗಿದೆ ಅಂದ್ರೆ, ನಿಮ್ಮ MLA ಅವರು ಹೇಳಿದ್ರು, AI ಬಗ್ಗೆ ಹೇಳ್ತಿದ್ರು. ಅದಕ್ಕೂ ಮುಂಚೆಯಿಂದಲೇ ನಾನು ಹೇಳೋದೇನು ಅಂತಂದ್ರೆ, ಸೋಷಿಯಲ್ ಮೀಡಿಯಾ ಇವತ್ತು ಎಷ್ಟು ಪವರ್ಫುಲ್ ಆಗಿದೆ ಅಂತಂದ್ರೆ, ನಾವು ಯಾವುದೋ ಕೇರಳದಲ್ಲಿ ಒಂದು ಹುಡುಗಿ ಕಣ್ಣೊಡಿತ್ರಿ ಒಂದು 4 ವರ್ಷದಿಂದ, ಬರೀ ಕಣ್ಣೊಡೆದ ಒಂದು ವಿಡಿಯೋ ಮಾಡ್ತು, ಅದು ವಿಶ್ವವ್ಯಾಪಿಯಾಗಿ ವೈರಲ್ ಆಗೋಯ್ತು. ನೆನಪಿರ್ಬೋದು ನಿಮ್ಗೆ, ಒಂದು ಕೇರಳದ ಹುಡುಗಿ ಕಣ್ಣೊಡೆದಿತ್ತು. ಅಂದ್ರೆ ಯಾವುದೋ ಒಂದು ವಿಷಯ ಇವತ್ತು ಬಿರುಗಾಳಿ ಹಾಗೆ ಹಬ್ಬಿಕೊಂಡು, ಬೆಂಕಿ ಹಾಗೆ ಹಬ್ಬಿಕೊಂಡು ವೈರಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ನಮ್ಮಲ್ಲಿರುವ ಪ್ರತಿಭೆಯನ್ನ, ಈಗ ನಮ್ಮ ಗೋವಿಂದ ಸ್ವಾಮಿಯವರು ಒಂದು ಸ್ಕಿಟ್ ಮಾಡಿದ್ರು, ಒಂದು ಏಕಪಾತ್ರ ಅಭಿನಯ ಮಾಡಿದ್ರು. ಆ ಏಕಪಾತ್ರ ಅಭಿನಯ ನಾಳೆ ಎಲ್ಲೆಲ್ಲೋ ರೀಚ್ ಆಗ್ತಾ ತುಂಬಾ ಜನಕ್ಕೆ ರೀಚ್ ಆಗಿ ಅದು ಇನ್ನೇನೋ ಅವ್ರಿಗೊಂದು ಇನ್ನೊಂದು ಫಲ ಸಿಗ್ಬೋದು. ಹಾಗೆ ನಮ್ಮಗಳಿಗೆ ಇವತ್ತಿರೋ ಅಸ್ತ್ರ ಸೋಷಿಯಲ್ ಮೀಡಿಯಾ. ನೀವು ಯಾವುದೋ ನಿಮ್ಮ ಒಳ್ಳೆ ಪದ್ಯನ ಒಂದು ಫೇಸ್ಬುಕ್ ಅಲ್ಲಿ ಹಾಕ್ತಿರೋ ಅಥವಾ ಎಲ್ಲೋ ಯೂಟ್ಯೂಬ್ ಅಲ್ಲಿ ಒಳ್ಳೆ ಹಾಡನ್ನ ಹಾಡ್ತಿರೋ, ಅದು ವೈರಲ್ ಆಗುವಂತ ಎಲ್ಲ ಚಾನ್ಸಸ್ ಇದೆ. ಅದು ಇವತ್ತು ನಮಗೆ ಬಹಳ ಹಿಂದೆ ಅದು ಯಾವ ಆಪ್ಷನ್ ಇರಲಿಲ್ಲ ನಮಗೆ. ನಾವು ಹೋಗಿ ಯಾರನ್ನ ಬಾಗಲಕೋಟೆ ಸರ್ ನಾನು ಬರಿತೀನಿ, ಪದ್ಯ ಬರಿತೀನಿ ಅಂತ ಹೇಳಬೇಕಿತ್ತು. ಇವತ್ತು ಹಾಗಿಲ್ಲ ಪರಿಸ್ಥಿತಿ. ನಮ್ಮ ಕೈಲೇ ಎಲ್ಲವೂ ಇರೋದ್ರಿಂದ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಹೆಚ್ಚು ಮಾತಾಡುವ ವೇದಿಕೆ ಅಲ್ಲ, ನಾನು ಉದ್ಘಾಟನಾ ಭಾಷಣ ಮಾಡೋನು, ಸಮಾರೋಪದ ಭಾಷಣ ಮಾಡೋ ಹಂತಕ್ಕೆ ಬಂದಿದ್ದೀನಿ. ಹಾಗಾಗಿ ಹೆಚ್ಚು ಮಾತಾಡುವ ವೇದಿಕೆ ಅಲ್ಲ. ಯಾವ್ಯಾವ ಮಕ್ಕಳು ಪಾರ್ಟಿಸಿಪೇಷನ್ ಮಾಡೋದೇ ಬಹಳ ದೊಡ್ಡದು. ಯಾವುದೇ ಕಲ್ಚರಲ್ ಇವೆಂಟ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡದೇ ಇರೋದೇ ದಡ್ರು. ಸೋಲು ಗೆಲುವಿನ ಆಮೇಲೆ ವಿಚಾರ ಆಮೇಲೆ ನಾವು ಭಾಗವಹಿಸ್ಬೇಕು. ಭಾಗವಹಿಸಿದ್ರೆ ನಮಗೊಂದು ಸಭಾಕಂಪನಗಳಿರೋದಿಲ್ಲ, ಬಹಳ ಮುಖ್ಯವಾಗಿ ಸಭಾಕಂಪನ ಇರೋದಿಲ್ಲ. ಭಾಗವಹಿಸಿ, ಹೆಚ್ಚು ಹೆಚ್ಚು ಜನ ಭಾಗವಹಿಸಿ, ನಿಮ್ಮ ಯಾರೆಲ್ಲ ಇವತ್ತು ನಾಳೆ ಮುಂದಿನ ದಿವಸ ಯಾವ ನೀವು ನಿಮ್ಮ ಕಲೆಯಿಂದ ಇಡೀ ರಾಜ್ಯ ವಿಶ್ವವನ್ನ ಬೆಳಗುವಂತ ನಿಮ್ಮ ಕಲೆ ಯಾವತ್ತು ನಿಮ್ಗೆ ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲಿದ್ದ ಕುಣಿಗಲ್ ನಾಗಭೂಷಣ್ ಅವರು, ಕುಣಿಗಲ್ ವಸಂತ್ ಅವರು, ತುಂಬಾ ಜನ ನಾನು ನೋಡಿದ್ದೀನಿ, ಅವ್ರ ಜೊತೆ ಕೆಲಸ ಎಲ್ಲ ಮಾಡಿದ್ದೀನಿ. ಸೊ ಎಲ್ಲಿಂದ ಬೇಕಾದ್ರೂ ಹುಟ್ಟಿ ಒಂದು ವಿಶ್ವವ್ಯಾಪಿ ಆಗ್ಬೋದು. ಲಂಡನ್ ಅಲ್ಲಿ ಒಂದು ಸಭೆ ನಡೀತಿತ್ತಂತೆ ಮಹಾರಾಜರಿದ್ದಾಗ. ಮಹಾರಾಜರು, ಮೈಸೂರು ಮಹಾರಾಜರು ಸಭೆ ಮಾಡ್ತಿದ್ದಾಗ ಲಂಡನ್ ಅಲ್ಲಿ ಒಂದು ಸಭೆಗೆ ಹೋಗಿದ್ರಂತೆ. ಆ ಸಭೆಯೆಲ್ಲ ಮುಗಿದ್ಮೇಲೆ ಒಬ್ಬ ಬಂದು ಕೇಳಿದ್ನಂತೆ, ನೀವು ಗುರು ವೀಣೆ ಅಯ್ಯಂಗಾರ್ ಇದ್ದಲ್ಲ, ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಇದ್ದಾರಲ್ಲ, ಆ ಸ್ಟೇಟ್ನ ಕಿಂಗ ಅಂತ, ಆ ಸ್ಟೇಟ್ಗೆ ರಾಜನ ನೀವು ಅಂತ. ಹೌದಪ್ಪ ಅಂದ್ರಂತೆ. ಅವ್ರು ಕೇಳಿದೆ ಅಂತ ಹೇಳಿ ನಾನು ನನ್ನ ನಮಸ್ಕಾರ ತಿಳಿಸಿ ಅಂತ ಹೇಳಿದ್ರಂತೆ. ಯಾರು? ಫಾರಿನರ್. ಇಲ್ಲಿ ಬಂದು ಅವ್ರು ಹೇಳಿದ್ರಂತೆ, ಅಲ್ಲ ನಾನು ಮೈಸೂರು ಸಂಸ್ಥಾನದ ದೊರೆ, ನನ್ನನ್ನು ಅವನು ಏನ್ ಕೇಳ್ತಾನೆ, ನನ್ನಿಂದ ನಿಮ್ಮ ಸಂಸ್ಥಾನದಲ್ಲಿ ಇದಾರಲ್ಲ ವೀಣೆ ದೊರೆಸ್ವಾಮಿ ಅಯ್ಯಂಗಾರರು ಅಂತ ಕೇಳಲಿಲ್ಲ, ವೀಣೆ ದೊರೆಸ್ವಾಮಿ ಅಯ್ಯಂಗಾರರಿಂದ ನಾನು ಗುರುತಿಸಲ್ಪಟ್ಟೆ. ಅಂದ್ರೆ ಒಬ್ಬ ಕಲಾವಿದನಿಂದ ರಾಜ ಗುರುತಿಸಲ್ಪಡ್ತಾನೆ ಹೊರತು ರಾಜನಿಂದ ಕಲಾವಿದ ಅಲ್ಲ. ಇದು ಸಾಂಸ್ಕೃತಿಕತೆಗೆ ಇರುವ, ನಮ್ಮ ಕಲೆಗಳಿಗಿರುವ ಶಕ್ತಿ. ಹಾಗಾಗಿ ನೀವು ರಾಜರು ಆಗಿ ಮತ್ತು ದೊರೆಸ್ವಾಮಿ ಅಯ್ಯಂಗಾರರಂತ ಸಾಂಸ್ಕೃತಿಕವಾಗಿ ಕೂಡ ಬಹಳ ಎತ್ತರಕ್ಕೆ ಏರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.